ರೈಟಿಗೆ ಹೋದ್ವಿ ಅಂತಂದರೆ ಒಂದು ಚಿಕ್ಕ ಬಸ್ ಸ್ಟಾಪ್ ಇದೆ. ಎಲ್ಲೆಲ್ಲಿ ಈ ಥರ ಎಚ್ ಬೋರ್ಡ್ ಇರುತ್ತೋ ಅದು ಬಸ್ ಸ್ಟಾಪ್ ಅಂತ. ಯಾಕೆ ಈ ಥರ ರೂಫು ಹಿಂಗೆ ವಿ ಶೇಪಲ್ಲಿ ಸ್ಲ್ಯಾಂಟ್ ಆಗಿ ಮಾಡಿರ್ತಾರೆ ಅಂತಂದರೆ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮನೆ ಅಕ್ಕಪಕ್ಕ ಏನಿದೆ ಅಂತ ತೋರಿಸ್ತೀನಿ. ಸದ್ಯಕ್ಕೆ ನಾನು ಬಂದ್ಬಿಟ್ಟು ನಮ್ಮ ಮನೆ ಕೆಳಗಿದ್ದೀನಿ. ಅಲ್ಲಿ ಗ್ರೀನ್ ಕಲರ್ ವಿಂಡೋ ಕಾಣ್ತಿದೆಯಲ್ಲ, ಅದೇ ನಮ್ಮ. ಸೊ ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ನೋಡೋಣ ನಮ್ಮ ಮನೆ ಅಕ್ಕಪಕ್ಕ ಏನೇನಿದೆ ಅಂತ. ಸೊ ಸದ್ಯಕ್ಕೆ ಇವಾಗ ನಮ್ಮ ಮನೆ ಕೆಳಗಿದ್ದೀನಿ. ಸೊ ನಮ್ಮ ಮನೆ ಕೆಳಗೇನೆ ಪಾರ್ಕಿಂಗ್ ಇದೆ, ಕಾರ್ ಪಾರ್ಕಿಂಗ್ ಏರಿಯಾ ಇದು. ಒಂದು ಸ್ವಲ್ಪ ಮನೆಗಳಿಗೆ ಪಾರ್ಕಿಂಗ್ ಏರಿಯಾ ಇಲ್ಲೇ ಇದೆ, ಇನ್ನು ಸ್ವಲ್ಪ ಜನಕ್ಕೆ ಅಂಡರ್ ಗ್ರೌಂಡಲ್ಲಿದೆ. ನಮ್ಮ ಪಾರ್ಕಿಂಗ್ ಬಂದು ಅಂಡರ್ ಗ್ರೌಂಡಲ್ಲಿದೆ. ಸೊ ಈ ಪಾರ್ಕಿಂಗಿಂದ ಲೆಫ್ಟಿಗೆ ಹೋದ್ವಿ ಅಂತಂದರೆ ಮಕ್ಕಳಿಗೆ ಆಟ ಆಡೋಕ್ಕೊಂದು ಚಿಕ್ಕ ಪಾರ್ಕ್ ಇದೆ, ಚಿಲ್ಡ್ರನ್ಸ್ ಪಾರ್ಕ್. ತೋರಿಸ್ತೀನಿ ಬನ್ನಿ. ಇದೇ ಬಂದು ನಮ್ಮ ಅಪಾರ್ಟ್ಮೆಂಟಿಗೆ ಕೊಟ್ಟಿರ್ತಕ್ಕಂಥ ಚಿಲ್ಡ್ರನ್ಸ್ ಪಾರ್ಕ್. ಚಿಲ್ಡ್ರನ್ಸ್ ಪಾರ್ಕ್ ಅಂದರೆ ಮಕ್ಕಳಷ್ಟೇ ಅಲ್ಲ, ಈವನ್ ಇಲ್ಲಿ ದೊಡ್ಡವರು ಕೂಡ ಈವ್ನಿಂಗ್ ಟೈಮ್ ವಾಕ್ ಮಾಡ್ತಿರ್ತಾರೆ, ಶಟಲ್ ಆಡ್ತಿರ್ತಾರೆ. ಇವಾಗ ನಾವು ನಮ್ಮ ಮನೆ ಹತ್ರ ಇರೋ ಚಿಲ್ಡ್ರನ್ಸ್ ಪಾರ್ಕಲ್ಲಿ ಇದ್ದೀವಿ. ಇದರಿಂದ ಮುಂದಕ್ಕೆ ಹೋದ್ವಿ ಅಂತಂದರೆ, ಚಿಲ್ಡ್ರನ್ಸ್ ಪಾರ್ಕಿಂದ ರೈಟಿಗೆ ಹೋದ್ವಿ ಅಂತಂದರೆ ಒಂದು ಚಿಕ್ಕ ಬಸ್ ಸ್ಟಾಪ್ ಇದೆ, ಮಿನಿ ಬಸ್ ಸ್ಟಾಪು. ಲೆಫ್ಟಿಗೆ ಹೋದ್ವಿ ಅಂತಂದರೆ ಇದೇ ಥರ ಇನ್ನೊಂದು ಚಿಲ್ಡ್ರನ್ಸ್ ಪಾರ್ಕ್ ಇದೆ. ಸೊ ಇವಾಗ ನಾನು ಮತ್ತೆ ಚಿಲ್ಡ್ರನ್ಸ್ ಪಾರ್ಕೆ ತೋರಿಸಲ್ಲ, ಅದ್ರ ಬದಲು ನಾನು ನಿಮಗೆ ಬಸ್ ಸ್ಟಾಪ್ ಯಾವ ಥರ ಇದೆ ನಮ್ಮ ಮನೆ ಹತ್ರ ಇರೋದು ಅಂತ ತೋರಿಸ್ತೀನಿ. ಬನ್ನಿ ಹೋಗೋಣ. ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ ನಮ್ಮ ಮನೆ ಹತ್ರ 2-3 ಬಸ್ ಸ್ಟಾಪ್ ಇದೆ. ಇನ್ನು 2 ಬಸ್ ಸ್ಟಾಪ್ ಬಂದುಬಿಟ್ಟು ಚಿಕ್ಕ ಚಿಕ್ಕ ಬಸ್ ಸ್ಟಾಪು, ಇನ್ನೊಂದು ಸ್ಯಾಟಲೈಟ್ ಸ್ಟಾಪ್ ಥರ. ಬಸ್ ಸ್ಟಾಪಿಗೆ ಹೋಗೋ ದಾರಿ ಬಂದುಬಿಟ್ಟು ತುಂಬಾ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ವಾಕ್ ಮಾಡೋರು ಸಂಜೆ ಟೈಮ್ ತುಂಬ ವಾಕ್ ಮಾಡ್ತಿರ್ತಾರೆ. ಆಲ್ಸೋ ಇದು ಸಮ್ಮರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡ್ಬೋದು ಈ ಪಾತ್ ಯಾವ ಥರ ಇದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಇಲ್ಲಿ ಈ ಗಿಡಗಳಲ್ಲೆಲ್ಲ ಹೂವು ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಇದು ಬಂದು ನಮ್ಮ ಮನೆ ಹತ್ರ ಇರೋ ಬಸ್ ಸ್ಟಾಪು. ಯೂಶಲಿ ಜರ್ಮನಿನಲ್ಲಿ ಎಲ್ಲ ಬಸ್ ಸ್ಟಾಪ್ ಹತ್ರನೂ ಈ ಥರ ಎಚ್ ಅಂತ ಹಾಕಿರ್ತಾರೆ ನೋಡಿ. ಸೊ ಎಲ್ಲೆಲ್ಲಿ ಈ ಥರ ಎಚ್ ಬೋರ್ಡ್ ಇರುತ್ತೋ ಅದು ಬಸ್ ಸ್ಟಾಪ್ ಅಂತ.
ಸೊ ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ, ಇದು ಫುಲ್ ನಮ್ಮ ಸೊಸೈಟಿನೇ. ಬಟ್ ಇಲ್ಲೇನಪ್ಪ ಅಂತಂದರೆ ಅಪಾರ್ಟ್ಮೆಂಟ್ಗಳು ನಮ್ಮ ಸೈಡ್ ಇರೋ ಥರ 20 ಫ್ಲೋರ್ ಬಿಲ್ಡಿಂಗು, 13 ಫ್ಲೋರ್ ಬಿಲ್ಡಿಂಗ್ ಎಲ್ಲ ಇರಲ್ಲ. ಮ್ಯಾಕ್ಸಿಮಮ್ 4 ಫ್ಲೋರ್ ಇರುತ್ತೆ ಅಷ್ಟೇ. ಮತ್ತು ಇಲ್ಲಿ ಲಿಫ್ಟ್ ಅನ್ನೋ ಆಪ್ಷನ್ ಇರಲ್ಲ, ರೇರ್, ತುಂಬ ಕಡಿಮೆ. ಇದು ಬಂದು ನಮ್ಮ ಸೊಸೈಟಿ. ಸೊ ನೋಡಿ ನೀವು, ಜಾಸ್ತಿ ಫ್ಲೋರೇ ಇಲ್ಲ, ಮ್ಯಾಕ್ಸಿಮಮ್ 4 ಫ್ಲೋರ್ ಅಷ್ಟೇ ಇರೋದು. ಜರ್ಮನಿನಲ್ಲಿ ಅಪಾರ್ಟ್ಮೆಂಟೇ ಆಗಲಿ, ಚಿಕ್ಕ ಚಿಕ್ಕ ಸಿಂಗಲ್ ಹೌಸೇ ಆಗಲಿ, ಯಾಕೆ ಈ ಥರ ರೂಫು ಹಿಂಗೆ ವಿ ಶೇಪಲ್ಲಿ ಸ್ಲ್ಯಾಂಟಾಗಿ ಮಾಡಿರ್ತಾರೆ ಅಂತಂದರೆ, ಇಲ್ಲಿ ಸ್ನೋ ಜಾಸ್ತಿ ಬೀಳೋದ್ರಿಂದ ಸ್ನೋ ಕಲೆಕ್ಟ್ ಆಗಬಾರ್ದು ಅನ್ನೋ ರೀಸನ್ಗೆ ಈ ಥರ ಮಾಡಿರ್ತಾರೆ. ಇವಾಗ ನಮ್ಮ ಮನೆ ಹತ್ರ ಇರೋ ಮೇಯ್ನ್ ರೋಡಿಗೆ ಹೋಗ್ತಿದ್ದೀವಿ. ಇದು ನಮ್ಮ ಮನೆಗೆ ನಿಯರ್ ಆಗಿರ್ತಕ್ಕಂಥ ಒಂದು ಮೇಯ್ನ್ ರೋಡು. ಇಲ್ಲಿ ನಮಗೆ ಸೂಪರ್ ಮಾರ್ಕೆಟ್ ಇದೆ ಆ್ಯಂಡ್ ಇಂಡಿಯನ್ ರೆಸ್ಟೋರೆಂಟ್ ಇದೆ. ಆಲ್ಸೋ ಇಲ್ಲಿ ಕಾಸ್ಮೆಟಿಕ್ ಶಾಪ್ ಇದೆ, ಬೆಡ್ ಶಾಪ್ ಇದೆ, ಮ್ಯಾಟ್ರೆಸ್ ಶಾಪು. ನಾನು ಜರ್ಮನಿ ಸಂಡೇ ಯಾವ ಥರ ಕಾಣುತ್ತೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ನಾನು ತೋರಿಸಿದ್ದು ರೋಡ್ ಇದೆ ನೋಡಿ. ಅವತ್ತು ರೋಡ್ ಮೇಲೆ ಒಂದೇ ಒಂದು ಕಾರ್ ಕೂಡ ಇರಲಿಲ್ಲ. ಇವತ್ತು ನೋಡಿ ಎಷ್ಟು ಕಾರ್ಗಳಿದಾವೆ. ಅಂಡ್ ಇವತ್ತು ಸಿಗ್ನಲ್ ಲೈಟ್ ಕೂಡ ಆನ್ ಆಗಿದೆ, ನಿಮಗೆ ಕಾಣಿಸ್ತಿದ್ಯಾ ನೋಡಿ. ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಸಿಗ್ನಲ್ ಕೂಡ ಆನ್ ಇದೆ.
ರೋಡ್ ಕ್ರಾಸ್ ಮಾಡಕ್ಕೆ ಸಿಗ್ನಲ್ ಇದೆ.
ಸೊ ಇದು ಬಂದು ಬಾ ಹೌಸ್ ಅಂತ, ಇದು ನಮ್ಮ ಮನೆ ನಿಯರ್ ಬೈ ಇದೆ. ಇಲ್ಲಿ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಏನೇ ಬೇಕಂದ್ರೂ ಇಲ್ಲಿ ಸಿಗುತ್ತೆ. ಒಂದು ಚಿಕ್ಕ ಮೊಳೆಯಿಂದನೂ ಕೂಡ ಇಲ್ಲಿ ಸಿಗುತ್ತೆ. ಸೊ ಹಂಗೆ ಬಾ ಹೌಸಿಂದ ಮುಂದೆ ಬಂದ್ವಿ ಅಂದರೆ ಇಲ್ಲಿ ಸ್ಯಾಟ್ರನ್ ಇದೆ. ಸ್ಯಾಟ್ರನ್ ಅಂತಂದರೆ ನಮ್ಮ ಕಡೆ ಎಲ್ಲ ರಿಲಯನ್ಸ್ ಡಿಜಿಟಲ್ಲು, ಕ್ರೋಮಾ ಅಂತ ಎಲೆಕ್ಟ್ರಾನಿಕ್ ಶಾಪ್ ಇರುತ್ತಲ್ಲ, ಸಿಮಿಲರ್ಲಿ ಆ ಥರ ಶೋರೂಮು. ನಿಮ್ಗೆ ಯಾವುದೇ ರೀತಿಯಾದ ಎಲೆಕ್ಟ್ರಾನಿಕ್ಸ್ ಐಟಮ್ ಬೇಕು ಅಂತಂದರೆ ಇಲ್ಲಿಗೆ ಬರ್ಬೋದು. ಸ್ಯಾಟ್ರನ್ ಆಪೋಸಿಟ್ಟೇ ನಮಗೆ ರೋಡ್ ಕ್ರಾಸ್ ಮಾಡ್ಕೊಂಡು ಬಂದ್ವಿ ಅಂದರೆ ಇಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ. ಸೊ ಪೆಟ್ರೋಲ್ ಬಂಕ್ ಪಕ್ಕ ನಮಗೆ ಕಾರ್ ವಾಶ್ ಇದೆ ನೋಡಿ, car wash service centre. So ಇದೆಲ್ಲ ನಾನು ತೋರಿಸಿದ್ದೆ ಸಂಡೇ ಲಾಗಲ್ಲಿ, ಬಟ್ ಇದು ವೀಕ್ ಡೇ ಆಲ್ಸೋ ನಮ್ಮ ಮನೆ ಸುತ್ತಮುತ್ತ ಏನಿದೆ ಅಂತ ತೋರಿಸ್ತಾ ಇದೀನಲ್ಲ, ಸೊ ಹಾಗಾಗಿ ಎಲ್ಲ ತೋರಿಸ್ತಾ ಇದ್ದೀನಿ. ಅಲ್ಲಿಂದ ಮುಂದೆ ಹೋದ್ವಿ ಅಂದರೆ ನಮಗೆ ಒಂದು ಮಾಲ್ ಇದೆ. ಸೊ ಮಾಲ್ ಹತ್ರ ಹೋಗೋಣ ಬನ್ನಿ. ಅಲ್ಲಿ ಸರ್ವಿಸ್ ಸೆಂಟರಿಂದ ಮುಂದೆ ಬಂದ್ವಿ ಅಂದರೆ ಇಲ್ಲೊಂದು ದೊಡ್ಡ ಮಾಲ್ ಇದೆ, ವೆಸ್ಟ್ ಪಾರ್ಕ್ ಅಂತ. ಸೊ ಇದು ನಮ್ಮ ಸಿಟಿಗೆ ದೊಡ್ಡ ಮಾಲು. ಬಟ್ ಮಾಲ್ ತುಂಬ ದೊಡ್ಡದಾಗಿರೋದ್ರಿಂದ ಈ ವಿಡಿಯೋದಲ್ಲಿ ನಾನು ಅದನ್ನು ಕವರ್ ಮಾಡಲ್ಲ. ಮಾಲ್ ಪಕ್ಕನೇ ಒಂದು ಸಿನಿ ಸ್ಟಾರ್ ಇದೆ. ಇಲ್ಲಿ ಜರ್ಮನ್ ಲ್ಯಾಂಗ್ವೇಜ್ ಮೂವೀಸ್ ಎಲ್ಲ ರಿಲೀಸ್ ಆಗುತ್ತೆ.
ಆಲ್ಸೋ ಇಲ್ಲಿ ಎಲೆಕ್ಟ್ರಿಕ್ ಚಾರ್ಜಿಂಗ್ ಪಾಯಿಂಟ್ ಕೂಡ ಇದೆ. ಆಬ್ವಿಯಸ್ಲಿ ಎಲ್ಲ ಕಡೆ ಇರುತ್ತೆ, ಬಟ್ ನಮ್ಮ ಮನೆ ಹತ್ರ ಏನಿದೆ ಅಂತ ತೋರಿಸ್ತಿದ್ದೀನಲ್ಲ, ಸೊ ಹಾಗೆ ಇದನ್ನು ತೋರಿಸ್ತಾ ಇದ್ದೀನಿ.
ಆಲ್ಸೋ ನಮ್ಮ ಮನೆ ಹತ್ರ ಜಿಮ್ ಕೂಡ ಇದೆ. ಸೊ ನೋಡಿ, ಇದು ಫುಲ್ಲು ಫಿಟ್ನೆಸ್ ಬಿಲ್ಡಿಂಗ್.
ಜಿಮ್ಮಲ್ಲೆಲ್ಲ ವರ್ಕೌಟ್ ಮಾಡ್ತಿರೋರು ಕಾಣಿಸ್ತಾ ಇದ್ದಾರೆ ನೋಡಿ. ಫ್ರಾಂಕ್ಫೋರ್ಟು, ಬರ್ಲಿನ್ನು, ಮ್ಯುನಿಕ್ಕು ಇಂಥ ದೊಡ್ಡ ದೊಡ್ಡ ಸಿಟಿಗಳನ್ನ ಬಿಟ್ಟು ಈ ಚಿಕ್ಕ ಚಿಕ್ಕ ಸಿಟಿಗಳಿಗೆ ನೀವು ಎಲ್ಲೇ ಹೋಗಲಿ, ಎಲ್ಲ ರೋಡು ಎಲ್ಲ ಮನೆಗಳು ಒಂದೇ ಥರ ಕಾಣಿಸುತ್ತೆ.
ಸೊ ನಮ್ಮ ಮನೆಯಿಂದ ಲೆಫ್ಟಿಗೆ ಹೋದರೆ ಚಿಲ್ಡ್ರನ್ಸ್ ಪಾರ್ಕ್ ಇದೆ ಅಂತ ಹೇಳಿದ್ದೆ. ಸೊ ರೈಟಲ್ಲಿ ಹೋದ್ವಿ ಅಂತಂದರೆ ಈ ಸಿಟಿಗೆ ದೊಡ್ಡ ಹಾಸ್ಪಿಟಲು, ಲೈಕ್ ಇವಾಗ ನಮ್ಮ ಶಿವಮೊಗ್ಗದಲ್ಲಿ ಮೆಗ್ಗಾನ್ ಹಾಸ್ಪಿಟ್ಲ್ ಇದೆಯಲ್ಲ, ಸೇಮ್ ವೇ ಇಲ್ಲೊಂದು ಹಾಸ್ಪಿಟಲ್ ಇದೆ ನೆಕ್ಸ್ಟು ನಮ್ಮ ಬಿಲ್ಡಿಂಗ್ಗೆ, ಅದನ್ನು ತೋರಿಸ್ತೀನಿ. ಆ್ಯಕ್ಚುಲಿ ಇದು ಪಾರ್ಕಿಂಗು ಕೂಡ ಅರ್ಧ ಡಿವೈಡ್ ಆಗಿದೆ, ಹಾಸ್ಪಿಟಲ್ದ ಅರ್ಧ ಮತ್ತು ನಮ್ಮ ಅಪಾರ್ಟ್ಮೆಂಟಿಂದ ಅರ್ಧ ಅಂತ. ನಮ್ಮ ಅಪಾರ್ಟ್ಮೆಂಟಿಗೂ ಮತ್ತು ಈ ಹಾಸ್ಪಿಟಲ್ಗೂ ಒಂದು ಮಧ್ಯೆ ರೋಡ್ ಇದೆ. ಜಸ್ಟ್ ಇದೊಂದು ರೋಡ್ ಕ್ರಾಸ್ ಮಾಡಿದ್ರೆ ಸಾಕು, ನಮ್ಗೆ ಹಾಸ್ಪಿಟಲ್ ಸಿಗುತ್ತೆ. ಆ್ಯಕ್ಚುಲಿ ಈ ಹಾಸ್ಪಿಟಲ್ ಬಂದುಬಿಟ್ಟು ಇಲ್ಲಿಂದ ಫುಲ್ ಈ ರೋಡ್ ಎಂಡ್ವರೆಗೂ ಇದೆ. ಸೊ ಎಲ್ಲ ಸ್ಪೆಷಲಿಸ್ಟು ಅವೈಲಬಲ್ ಇರ್ತಾರೆ ಇಲ್ಲಿ. ಸೊ ಇದು ನಮ್ಮ ಮನೆ ಪಕ್ಕ ಇರ್ತಕ್ಕಂಥ ಹಾಸ್ಪಿಟಲು. ಇದು ಯಾವ ಥರ ಅಂತಂದರೆ, ಚಿಕ್ಕ ಪುಟ್ಟ ಕ್ಲಿನಿಕ್ಸಿಂದ ರೆಫರ್ ಮಾಡಿದ್ರೆ ಮಾತ್ರ ಇಲ್ಲಿ ಚೆಕ್ ಮಾಡ್ತಾರೆ. ಆಲ್ಸೋ ಸಮ್ ಟೈಮ್ ಎಮರ್ಜೆನ್ಸಿ ಇತ್ತು ಅಂದರೂ ಕೂಡ ಚೆಕ್ ಮಾಡ್ತಾರೆ. But most of the cases refer ಮಾಡಬೇಕು. ಇಲ್ಲೇನಪ್ಪ ಅಂತಂದರೆ ಎಲ್ಲರಿಗೂ ಫ್ಯಾಮಿಲಿ ಡಾಕ್ಟರ್ ಥರ ನಾವು ಇಟ್ಕೋಬೇಕು. ಅವ್ರ ಕೈಲಿ ಟ್ರೀಟ್ಮೆಂಟ್ ಮಾಡೋಕ್ಕಾಗಿಲ್ಲ ಅಂತಂದರೆ ಆ ಥರ ಕಾಯಿಲೆಗಳೇನಾದ್ರು ಬಂದವು ಅಂದರೆ ಇಲ್ಲಿ ಹಾಸ್ಪಿಟಲ್ಗೆ ರೆಫರ್ ಮಾಡ್ತಾರೆ. ಸೊ ಆಲ್ಸೋ ಇಲ್ಲಿ ಟ್ಯಾಕ್ಸಿ ಸ್ಟ್ಯಾಂಡ್ ಕೂಡ ಇದೆ. ಬರೀ ಹಾಸ್ಪಿಟಲ್ಗಂತಲ್ಲ, ಎಮರ್ಜೆನ್ಸಿ ಇದ್ದರೆ ನಾವು ಕೂಡ ಬುಕ್ ಮಾಡ್ಕೊಂಡು ಹೋಗ್ಬೋದು ಇಲ್ಲಿಂದ ಇಲ್ಲಿಗೆ ಬಂದು. ಸೊ ನೋಡಿ, ಅಲ್ಲೇ ನಮ್ಮದು ಅಪಾರ್ಟ್ಮೆಂಟ್ ಬಿಲ್ಡಿಂಗ್ ಕಾಣಿಸ್ತಿದೆ, ಇದೇ ಹಾಸ್ಪಿಟಲ್. ಇಷ್ಟೇ ಹತ್ರ ಇದೆ ನಮ್ಗೆ ಹಾಸ್ಪಿಟಲು. ಇಲ್ಲಿ ಹಾಸ್ಪಿಟಲ್ ಮನೆ ಪಕ್ಕ ಇರೋದು ಒಂಥರ ಒಳ್ಳೇದೇ ನಮಗೆ. ಯಾಕೆಂತಂದರೆ ನನಗೆ ಒಂದು 15 ಡೇಸ್ ಬ್ಯಾಕ್ ಕೆಳಗೆ ಕೂಡ I infection ಆಗಿತ್ತು. ನಾವು ಯಾವುದೇ ರೀತಿಯಾದ ಡಾಕ್ಟರ್ಸ್ದು ಅಪಾಯಿಂಟ್ಮೆಂಟ್ ಕೂಡ ತಗೊಂಡಿರಲಿಲ್ಲ. ಸೊ ಎಮರ್ಜೆನ್ಸಿ ಚೆಕ್ ಮಾಡ್ತಾರೆ ಅಂತ ಗೊತ್ತಾದಾಗ ಇಲ್ಲಿಗೆ ಬಂದು ಚೆಕ್ ಮಾಡಿದ್ದು. ಇದು ಬಂದು ನಮ್ಮ ಅಪಾರ್ಟ್ಮೆಂಟು ಅಂಡರ್ಗ್ರೌಂಡ್ ಪಾರ್ಕಿಂಗು. ಸೊ ನಮ್ಮ ಪಾರ್ಕಿಂಗು ಕೂಡ ಇಲ್ಲೇ ಇರೋದು. ಸೊ ಸದ್ಯಕ್ಕೆ ನಾನು ಅದ್ರೊಳಗೆಲ್ಲ ಹೋಗಿ ಅಂತ ತೋರಿಸಲ್ಲ ನಾನು. ಆಲ್ಸೋ ಇಲ್ಲೊಂದು ರೆಸ್ಟೋರೆಂಟ್ ಇದೆ, ಬಟ್ ಇದೇನು ಇಂಡಿಯನ್ ರೆಸ್ಟೋರೆಂಟ್ ಅಲ್ಲ, ಬಟ್ ಪಿಜ್ಜಾ, ಫ್ರೆಂಚ್ ಫ್ರೈಸು ಈ ಥರ ತಿನ್ನುವಾಗ ಇಲ್ಲಿಗೆ ಬರ್ಬೋದು. ಬಟ್ ನಾವೊಂದ್ಸಲ ಪಿಜ್ಜಾ ತಿನ್ನೋಕ್ಕೆ ಬಂದಿದ್ವಿ, ಬಟ್ ನಮಗೇನು ಅದು ಇಷ್ಟ ಆಗಲಿಲ್ಲ. ಸೊ ಅದೇ ಲಾಸ್ಟು.
ಇದು ನಮ್ಮ ಮನೆ ಸೈಡಲ್ಲಿ, ಅಂದರೆ ನಮ್ಮ ಮನೆ ಹಿಂದೆಗಡೆ ಇರ್ತಕ್ಕಂಥ ಲೇಡೀಸ್ ಸಲೂನು. ಸೊ ಬಟ್ ಪ್ರಾಬ್ಲಮ್ ಏನಪ್ಪ ಅಂದರೆ ಇಲ್ಲಿಗೆ ಬರೋಕ್ಕೆ ಅವ್ರಿಗೆ ಇಂಗ್ಲೀಷ್ ಬರಲ್ಲ, ನನಗೆ ಜರ್ಮನ್ ಬರಲ್ಲ. ಸೊ ನಾವೇನು ಇಲ್ಲಿಗೆ ಬರಲ್ಲ. ಸೊ ಹೇಳ್ಬೇಕು ಅಂತಂದರೆ ನಮ್ಮ ಮನೆ ಒಳ್ಳೆ ಸೆಂಟರ್ಡ್ ಲೊಕೇಶನಲ್ಲಿದೆ. ಒಂದು ಸೂಪರ್ ಮಾರ್ಕೆಟ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಅಥವಾ ಮಾಲ್ ಆಗಿರ್ಬೋದು, ಎಲ್ಲ ವಾಕೇಬಲ್ ಡಿಸ್ಟೆನ್ಸಲ್ಲೇ ಇದೆ. ಒಂದು ಬಸ್ ಸ್ಟಾಪು ಕೂಡ ನಿಯರ್ ಬೈ ಇದೆ. ಸೊ ಜಾಸ್ತಿ ದೂರ ಹೋಗೋದೇನು ನೆಸೆಸಿಟಿ ಇಲ್ಲ, ಎಲ್ಲ ಹತ್ರನೇ ಇದೆ. ಸೊ ನೋಡಿದ್ರಲ್ಲ ನಮ್ಮ ಮನೆ ಸುತ್ತಮುತ್ತ ಏನೇನಿದೆ ಅಂತ. ಆ್ಯಕ್ಚುಲಿ ನನ್ನ ಫ್ರೆಂಡ್ಸು ಕೂಡ ಕೇಳ್ತಾ ಇದ್ರು, ಏನಿದೆ ನಿಮ್ಮ ಅಕ್ಕಪಕ್ಕ ತೋರಿಸು ತೋರಿಸು ಅಂತ. ಸೊ ವಿಡಿಯೋ ಅವರಿಗೂ ತೋರ್ಸಂಗಾಗುತ್ತೆ, ನನ್ನ ಸಬ್ಸ್ಕ್ರೈಬರ್ಸ್ಗೂ ವಿಡಿಯೋ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕಂತ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. See you in next video. Bye.